ಹಾಂ, ಏನು ಮೇಯಿಸಿದ್ದೀರಾ? Hi, ನಮಸ್ಕಾರ ಎಲ್ರಿಗೂ. Welcome back to another vlog. ಇವತ್ತು ನಾನು ಟಿಫನ್ನಿಗೆ ದೋಸೆ ಮಾಡಿಕೊಂಡು ಅದ್ರ ಜೊತೆ ಹಾಗಲಕಾಯಿ ಪಲ್ಯ ಮತ್ತು ಸೀಮೆ ಬದನೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೆ. ಈ recipe ನ ಶೇರ್ ಮಾಡೋದ್ರ ಜೊತೆಗೆ ನಾನು ನಿಮಗೆ ಮನೆಯಲ್ಲೇ ಬೆಣ್ಣೆ ತೆಗೆಯೋದು ಮತ್ತು ತುಪ್ಪನ ಕಾಯಿಸೋದನ್ನ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಹಾಗಲಕಾಯಿಗಳನ್ನ ತೊಳೆದು ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೋಬೋದು. ನಂತರ ನಾನು ಒಂದು ಚಿಕ್ಕ ಕುಕ್ಕರ್ನ ಬಿಸಿಗೆ ಇಟ್ಕೊಂಡು ಅದಕ್ಕೆ ನಾಲ್ಕು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಎರಡು ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ರೌಂಡ್ದಾಗಿ ಕಟ್ ಮಾಡಿರೋ ಹಾಗಲಕಾಯಿನ ಸೇರಿಸ್ಕೊಂಡು ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಹಾಗಲಕಾಯಿನ ತರ್ಟಿ ಪರ್ಸೆಂಟಷ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡಾಗ ಅದರಲ್ಲಿರೋ ಕಹಿ ಅಂಶ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಮಾಮೂಲಿ ಪಲ್ಯಗಳಿಗೆಲ್ಲ ಯೂಸ್ ಮಾಡ್ತೀವಲ್ಲ ಎಣ್ಣೆ, ಅದಕ್ಕಿಂತ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಜಾಸ್ತಿ ಹಾಕ್ಕೋಬೇಕು. ನಂತರ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಮನೆಯಲ್ಲಿ ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರಲ್ಲ, ಆ ಸಾಂಬಾರು ಪುಡಿನ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದೇ ಒಂದು ವಿಷಿಲ್ನ ಕೂಗಿಸ್ಕೋಬೇಕು. ನೀವು ಹಾಗೆ ಕೂಡ ಬೇಯಿಸ್ಕೋಬೋದು, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇನ್ನೊಂದು ಕಡೆ ಸೀಮೆ ಬದನೆಕಾಯಿ ಪಲ್ಯ ಕೂಡ ರೆಡಿ ಆಗ್ತಾಯಿದೆ. ಸೀಮೆ ಬದನೆಕಾಯಿ ಪಲ್ಯ ಮಾಡೋದಂತೂ ತುಂಬ ಈಸಿ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆನಲ್ಲಿ ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು ದೇಹಕ್ಕೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ, ಒಂದು ಮೂರು ಈರುಳ್ಳಿ, ಹಚ್ಚಿಟ್ಕೊಂಡಿರೋ ಸೀಮೆ ಬದನೆಕಾಯಿ ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹತ್ತು ನಿಮಿಷ ಬೇಯಿಸ್ಕೊಂಡು ಲಾಸ್ಟಲ್ಲಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಾಕ್ಬಿಟ್ರೆ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ಈ ಪಲ್ಯ ಅಂತೂ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅನ್ನ ರಸಂ ಮಾಡಿಕೊಂಡು ಈ ಥರ ಪಲ್ಯ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಬೇಸಿಗೆಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಬೇಸಿಗೆ ಟೈಮಲ್ಲಿ ಏನಿದ್ರೂ ನೀರಿನಂಶ ಜಾಸ್ತಿ ಇರೋ ತರಕಾರಿಗಳನ್ನೇ ತಿಂತಾ ಬಂದರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಇವಾಗ ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ದೋಸೆ, ಹಾಗಲಕಾಯಿ ಪಲ್ಯ, ಸೀಮೆ ಬದನೆಕಾಯಿ ಪಲ್ಯ.
ಮುಸ್ತೀನಿ ದಿಮಾಕ್ ಮುಸ್ತೀನಿ ದಿಮಾಕ್.
ಹಾ? ಏಯ್, ಮೇಯಿಸ್ಬಿಟ್ಟಿದ್ದೀನಿ ದುಡ್ಡು ಅಂತ.
ಏನ್ ಏನು ಮೇಯಿಸಿದ್ದೀರಾ? ಎಂಟು ರೂಪಾಯಿ ಅಂತ ಮೇಯಿಸಿದ್ದೀರಾ?
ಕಲಿಸ್ತೀನಿ ಅನ್ನೋದನ್ನೆಲ್ಲ.
ಓಹೋ, ಕಲಿಸ್ತೀನಿ ಅನ್ನೋರ್ನೆಲ್ಲ ಮೇಯಿಸ್ಬಿಟ್ಟಿದ್ದೀರಾ? ಹ್ಞೂ, ಇವಾಗ ನೀವು ಮೇಯ್ರಿ, ಟಿಫನ್ ಮೇಯ್ರಿ. ಕಹಿ ಇಲ್ಲ ಮೊನ್ನೆ ಹಾಗಲಕಾಯಿ ಕಹಿ ಇಲ್ವಾ? ಚೆನ್ನಾಯ್ತಾ? ಎಷ್ಟು ತಿಂತೆ ಪಲ್ಯ? ಜಾಸ್ತಿ. ಮೀಶೋದಲ್ಲಿ ಈ ಬೆಡ್ಶೀಟ್ನ ತರಿಸ್ಕೊಂಡೆ ನಾನು. ಇದು ವಾಟರ್ ಪ್ರೂಫ್ ಬೆಡ್ಶೀಟು. ನಿಮ್ಮ ಮನೆಗಳಲ್ಲಿ ಯಾರ ಮನೆಗಳಲ್ಲಾದರೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅಂಥವ್ರಿಗೆ ಈ ಬೆಡ್ಶೀಟ್ ಯೂಸ್ ಆಗುತ್ತೆ. ನಿಮಗೆ ಸೈಜ್ ಅಂತ ಬಂದರೆ ಇದು ಎಲ್ಲ ಥರ ಸೈಜು ಸಿಗುತ್ತೆ. ಸೈಡಲ್ಲೆಲ್ಲ ಎಲಾಸ್ಟಿಕ್ ಥರ ಕೊಟ್ಟಿದ್ದಾರೆ. ಬಟ್ಟೆ ಅಂತೂ ಸ್ವಲ್ಪ ನಾವು ಕೊಟ್ಟಿರೋ ದುಡ್ಡಿಗೆ ಓಕೆ ಓಕೆ ಅನ್ನಿಸ್ತು ನನಗೆ. ಒಂದು ಸಲ ವಾಶ್ ಮಾಡಿ ನಂತರ ಬಳಸ್ಕೋಬೇಕು. ಅದು ಏನೋ ಸ್ಮೆಲ್ ಇರುತ್ತೆ ತೊಗೊಂಬಂದಾಗ. ಹತ್ತಿ ಹಾಸಿಗೆನ ಹೊಲಿಸ್ಕೊಂಡಿದ್ವಿ. ಇದನ್ನ ಯಾವಾಗಲೂ ಕ್ಲೀನ್ ಮಾಡ್ಸೋದಕ್ಕಾಗಲ್ಲ ಅಂತ ಹೇಳಿ ನಾನು ಈ ಬೆಡ್ಶೀಟ್ನ ತರಿಸ್ಕೊಂಡೆ. ಇದು ನಮ್ಮದು ಬಂದು ಕಿಂಗ್ ಸೈಜು. ಸುತ್ತಲೂ ಎಲಾಸ್ಟಿಕ್ ಥರ ಕೊಟ್ಟಿದ್ದಾರೆ. ಕಾರ್ನರ್ ನಾಲ್ಕು ಕಾರ್ನರು ಗೊತ್ತಾಗುತ್ತೆ ನಮಗೆ. ಆ ಕಾರ್ನರಲ್ಲಿ ಸಿಗಿಸ್ಕೊಂಡ್ರೆ ತುಂಬ ಈಸಿ ಆಗಿಬಿಡುತ್ತೆ. ಇದನ್ನ ಹಾಸೋದೆಲ್ಲ ತುಂಬ ಈಸಿ ಆಗಿಬಿಡುತ್ತೆ. ಆ ವಾಟರ್ ಪ್ರೂಫ್ ಬೆಡ್ಶೀಟ್ ಮೇಲೆ ಮಲ್ಕೊಂಡಾಗ ಒಂಥರ ಕವರ್ ಮೇಲೆ ಮಲ್ಕೊಂಡಿರೋ ಥರ ಫೀಲ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಅದ್ರ ಮೇಲೆ ಇನ್ನೊಂದು ಬೆಡ್ಶೀಟ್ ಹಾಸ್ಕೊಂಡೆ. ಇನ್ನೊಂದು ಚಿಕ್ಕದು ವಾಟರ್ ಪ್ರೂಫ್ ರಬ್ಬರ್ ಶೀಟ್ ಅಂತ ಬರುತ್ತೆ, ಅದನ್ನು ತೊಗೊಂಡು ನಮ್ಮ ಪಾಪು ಮಲ್ಕೊಳ್ಳೋ ಜಾಗದಲ್ಲಿ ಹಾಕಿದ್ದೀನಿ. ದಿನದಲ್ಲಿ ಎರಡು ಗಂಟೆ ಕಾಲನಾದರೂ ನಮ್ಮ ಬೆಡ್ರೂಮ್ಗೆ ಸೂರ್ಯನ ಗಾಳಿ ಬೆಳಕು ಬೀಳ್ತಾ ಇರಬೇಕು. ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ. ಇವಾಗ ನಾನು ಲಂಚಿಗೆ ಮೊಳಕೆ ಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ವಾರದಲ್ಲಿ ಒಂದಿನನಾದರೂ ನೀವು ಮೊಳಕೆ ಕಾಳು ಅಥವಾ ಹುರುಳಿಕಾಳನ್ನ ಬಳಸೋದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡುತ್ತೆ ಇದು. ಕಿಡ್ನಿನಲ್ಲಿ ಕಲ್ಲಿರೋರಿಗೆ ಡಾಕ್ಟ್ರೇ ಹೇಳ್ತಾರೆ ವಾರಕ್ಕೊಂದ್ಸಲ ಈ ಥರ ಹುರುಳಿಕಾಳನ್ನ ತಿಂತಾ ಬನ್ನಿ ಅಂತ. ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಹಾಂ, ಮೆಣಸು ಹ್ಞೂ ತರ್ಟೀನ್ ರುಪೀಸ್. ಹ್ಞೂ ತರ್ಟೀನ್ ರುಪೀಸ್. ಅದು ತರ್ಟಿ ಒನ್ ರುಪೀಸ್. ಇದು ಉಪ್ಪು, ಸಾಲ್ಟ್ ಸಾಲ್ಟ್ ಅರಿಶಿನ ಪೌಡ್ರ್.
ಹ್ಞೂ ಎತ್ತಾಕ್ತಿ ಮಡಗು ಗಾಜಿಂದದು. ಏನು ಖಾಲಿ ಅದು ಮಡಗು. ಏನು ತೆಗ್ದು ತೋರಿಸ್ಬೇಡ ನೀನು, ಹಂಗೆ ತೋರಿಸು. ತೆಗ್ದು ತೆಗ್ದು ತೋರಿಸ್ಬೇಡ, ಹಂಗೆ ತೋರಿಸು. One rupees, two rupees, three, ಹ್ಞೂ ಫೋರ್, ಫೈವ್, ಫೈವ್ ರುಪೀಸ್ ಅದು. ಅದು ಗೊತ್ತಿಲ್ಲ. ಹಾಂ, ಸ್ಪೂನ್ ಹಂಡ್ರೆಡ್ ರುಪೀಸ್, ಒನ್ ರುಪೀಸ್. ಮಾಡಿ ಮಾಡಿ ಮಾಡಿ. ಏನು ಅಡುಗೆ ಮಾಡ್ತಾ ಇದ್ದೀರಾ? ಮೊಳಕೆ ಕಾಳು ಸಾಂಬಾರ್, ಮೊಳಕೆ ಕಾಳು ಸಾಂಬಾರ್. ಹ್ಞೂ ವೆರಿ ಗುಡ್. ಮುದ್ದೆ, ಅನ್ನ, ಸಾಂಬಾರ್, ಸಾಂಬಾರ್. ಮಡ್ಗೊಲ್ಲಿ ಮಡ್ಗು. ಹ್ಞೂ ನೀರು. ನಮ್ಮ ಮನೆಯಲ್ಲಿ ಒಂದು ಲೀಟ್ರ್ ಹಾಲು ತೊಗೋತೀವಿ. ಸ್ಪೆಷಲ್ ಹಾಲು, ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ ನಂದಿನಿ ಹಾಲು, ಅದರಲ್ಲಿ ನನಗೆ ಒಂದು ತಿಂಗಳಿಗೆ ಇಷ್ಟು ಕೆನೆ ಆಗಿದೆ. ಈ ಬಾಕ್ಸ್ ಫುಲ್ ಆಗ್ತಿದ್ದಂಗೆ ನಾನು ಇದಕ್ಕೆ ಅರ್ಧ ಗ್ಲಾಸಷ್ಟು ಮೊಸರು ಹಾಕಿ ಒಂದು ಟ್ವೆಂಟಿ ಫೋರ್ ಅವರ್ಸು ಇದನ್ನು ಫ್ರೀಝರಿಂದ ತೆಗೆದು ಹೊರಗಡೆ ಇಟ್ಟು ನಂತರ ನಾನು ಬೆಣ್ಣೆ ತೆಕ್ಕೋತಾ ಇದ್ದೀನಿ. ಇದಕ್ಕೆ ನಾವು ತಣ್ಣಗಿರೋ ನೀರು ಅಥವಾ ಐಸ್ ಕ್ಯೂಬ್ಗಳನ್ನ ಸೇರಿಸ್ಕೊಂಡ್ರೆ ಇದು ಬೆಣ್ಣೆ ಬೇಗನೆ ಬಂದ್ಬಿಡುತ್ತೆ. ಒಂದೇ ಸಲ ಹಾಕ್ಕೊಳಕ್ಕೆ ಹೋದಾಗ ಅದು ಸಿಡಿಯೋಂಥ ಚಾನ್ಸಸ್ ಎಲ್ಲ ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ನಾನು ಜ್ಯೂಸರ್ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಕೂಲಾಗಿರುವಂಥ ನೀರು ಅರ್ಧ ಬಾಕ್ಸಷ್ಟು ಕೆನೆನ ಸೇರಿಸ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಒಂದು ತರ್ಟಿ ಸೆಕೆಂಡ್ಗೆ ಬೆಣ್ಣೆ ಬಂದ್ಬಿಡುತ್ತೆ. ಎರಡು ಪೋರ್ಷನಲ್ಲಿ ಈ ಥರ ಮಾಡಿಕೊಂಡು ಬೆಣ್ಣೆ ತೆಕ್ಕೊಂಡಿದ್ದೀನಿ. ಈ ಜಾರಲ್ಲಿರೋ ಬೆಣ್ಣೆನೆಲ್ಲ ಸ್ವಲ್ಪ ತೆಕ್ಕೊಂಡು ಬಿಸಿನೀರಲ್ಲಿ ತೊಳ್ಕೊಂಡ್ರೆ ಅದೇನು ಕ್ಲೀನ್ ಆಗಿಬಿಡುತ್ತೆ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ. ಇಷ್ಟು ಬೆಣ್ಣೆ ಹೊರಗಡೆ ನಮಗೆ ಸಿಗತ್ತೆ ಅಂತಂದರೆ ಅದು ಮಿನಿಮಮ್ ಒಂದು ಸಾವಿರ ಇದ್ದೇ ಇರುತ್ತೆ ಬೆಣ್ಣೆ. ಅದು ಪ್ಯೂರ್ ಇರುತ್ತಾ ಅಂತ ನಮಗೆ ಗೊತ್ತೇ ಇರಲ್ಲ. ಆದರೆ ಮನೆಯಲ್ಲಿ ಮಾಡೋದು ಎಷ್ಟು ಪ್ಯೂರ್ ಆ್ಯಂಡ್ ಹೆಲ್ದಿಯಾಗಿರುತ್ತೆ ಗೊತ್ತಾ. ಯಾವ ಬ್ರ್ಯಾಂಡಿಂದಾದರೂ ತುಪ್ಪ ತೊಗೊಂಬನ್ನಿ, ಮನೇಲಿ ಮಾಡೋ ಬೆಣ್ಣೆ ತುಪ್ಪ ಯಾವುದಕ್ಕೂ ಸರಿಸಾಟಿ ಆಗೋದಿಲ್ಲ, ಯಾವುದಕ್ಕೂ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಂದಿನಿ ಸ್ಪೆಷಲ್ ಹಾಲು ತೊಗೋತೀವಿ ಅಂತಂದರೆ ಒಂದು ಲೀಟ್ರಿಗೆ ಐವತ್ತರಿಂದ ಐವತ್ತೈದು ರೂಪಾಯಿ ಇದ್ದೇ ಇರುತ್ತೆ. ಅರ್ಧ ಕೆ ಜಿ ತುಪ್ಪ ತೊಗೋತೀವಿ ಅಂದರೆ ನಾನ್ನೂರು ಚಿಲ್ಲರೆ ಇದ್ದೇ ಇರುತ್ತೆ. ಅದು ಪ್ಯೂರ್ ಆಗಿರುತ್ತಾ ಅಂತ ನಮ್ಗೆ ಗೊತ್ತೇ ಇರೋದಿಲ್ಲ. ನೀವು ತುಪ್ಪ ಮಾಡ್ಕೋತೀವಿ ಮನೆಯಲ್ಲಿ ಅಂದರೆ ಒಂದು ಲೀಟ್ರು ಹಾಲು ತೊಗೊಂಡ್ರೆ ಲಾಸ್ ಏನೂ ಆಗೋದಿಲ್ಲ. ಅಂಗಡಿನಲ್ಲಿ ತುಪ್ಪ ತರೋದಕ್ಕಿಂತ ಮನೆಯಲ್ಲಿ ಈ ರೀತಿ ಮಾಡಿಕೊಂಡಾಗ ಮಿನಿಮಮ್ಮು ಇದರಲ್ಲಿ ಫೋರ್ ಫಿಫ್ಟಿ ಗ್ರಾಮಷ್ಟಾದರೂ ನಿಮಗೆ ತುಪ್ಪ ಬಂದೇ ಬರುತ್ತೆ. ನಾನು ಮೊದಲು ಒಂದು ಲೀಟ್ರ್ ಹಾಲು ಮತ್ತು ಒಂದು ಲೀಟ್ರು ತುಪ್ಪ ತೊಗೋತಾ ಇದ್ದೆ. ಆ ತುಪ್ಪಕ್ಕೇ ಎಂಟುನೂರು ಒಂಬೈನೂರು ರೂಪಾಯಿ ಆಗ್ಬಿಡ್ತಾಯಿತ್ತು. ಮನೆಯಲ್ಲೇ ಬೆಣ್ಣೆ ತುಪ್ಪ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇದ್ರ ಜೊತೆ ಒಂದು ಅರ್ಧ ಕೆ ಜಿಯಷ್ಟು ತುಪ್ಪ ತರಿಸ್ಕೋತೀನಿ. ಮಕ್ಕಳಿರೋದ್ರಿಂದ ಒಂದು ಇಷ್ಟೇ ಸಾಕಾಗೋದಿಲ್ಲ. ಈ ಬೆಣ್ಣೆನ ಹೇಗೆ ಕಾಯಿಸ್ತೀನಿ ಅಂದರೆ, ನಾನು ಬೆಣ್ಣೆನೆಲ್ಲ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸಣ್ಣ ಉರಿನಲ್ಲೇ ಬಿಸಿ ಮಾಡ್ತಾ ಮಾಡ್ತಾ ಅದು ಬೆಣ್ಣೆ ಎಲ್ಲ ಕರಗಿದ ಮೇಲೆ ಅದಕ್ಕೆ ಒಂದು ವೀಳ್ಯದೆಲೆ, ಅರ್ಧ ಸ್ಪೂನಷ್ಟು ಮೆಂತ್ಯ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ಇದಿಷ್ಟು ಸೇರಿಸ್ಕೊಂಡು ಇದನ್ನು ಸಣ್ಣ ಉರಿನಲ್ಲೇ ಕಾಯಿಸ್ಕೋಬೇಕು, ತಿರುಗಿಸ್ತಾ ತಿರುಗಿಸ್ತಾ. ಇದನ್ನು ಕಾಯಿಸುವಾಗ ನಾವು ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಯಾಕೆಂದರೆ ಇದರಲ್ಲಿರೋ ಗಟ್ಟಿ ಅಂಶ ಎಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ನಂತರ ಈ ಪಾತ್ರೆನ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅವಾಗವಾಗ ಕೈ ಆಡಿಸ್ಕೋತಾ ಇದ್ದೀನಿ. ನೋಡಿ, ನೊರೆ ಅಂಶ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇದೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ತುಪ್ಪನ ಕಾಯಿಸುವಾಗ್ಲಂತೂ ತುಂಬ ಕಾನ್ಸಂಟ್ರೇಟ್ ಮಾಡಿ ಕಾಯಿಸ್ಕೋಬೇಕು. ಆ ಕಡೆ ಈ ಕಡೆ ಎಲ್ಲೂ ಹೋಗ್ದಿರ ಸ್ಟವ್ ಮುಂದೆನೇ ನಿಂತ್ಕೊಂಡು ಕಾಯಿಸ್ಬೇಕು. ಜಾಸ್ತಿ ಈ ತುಪ್ಪನೇನಾದರೂ ಬಿಸಿ ಮಾಡ್ತಾ ಹೋದರೆ ಅದರಲ್ಲಿರೋ ಸತ್ವ ಎಲ್ಲ ಹೋಗ್ಬಿಡುತ್ತೆ, ನಾವು ಕಷ್ಟಪಟ್ಟಿರೋದು ಕೂಡ ವ್ಯರ್ಥ ಆಗಿಬಿಡುತ್ತೆ. ಅದರಲ್ಲಿ ನೊರೆ ಥರ ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಇವಾಗ ಪರ್ಫೆಕ್ಟಾದ ತುಪ್ಪ ರೆಡಿ ಆಯಿತು. ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಮನೇಲಿ ಮಾಡ್ಕೊಳ್ಳೋ ಈ ಬೆಣ್ಣೆ ತುಪ್ಪ ಹೊರಗಡೆ ನಾವು ಯಾವುದೇ ಬ್ರ್ಯಾಂಡಿಂದ ತುಪ್ಪ ತೊಗೊಂಬಂದ್ರೂ ಕೂಡ ಇದ್ರ ಜೊತೆ ಸರಿಸಾಟಿ ಆಗೋದೇ ಇಲ್ಲ. ಯಾವುದಕ್ಕೂ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಹೆಲ್ದಿಯಾಗಿರುತ್ತೆ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಕುಸುಬ್ಲಕ್ಕಿ ನಿಪ್ಪಟ್ಟು ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದೆ, ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಅದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching.